ಮುನಿರತ್ನವರು ಮಾತಾಡಿದ ಕರೆದು ಸುಳ್ಳು ಗೊತ್ತಿಲ್ಲ. ನಾ ಹೇಳಲ್ಲ, ಉಮೇಶ್ ಕತ್ತಿ ನಾ ಡೈರೆಕ್ಟ್ ಮಾತಾಡ್ತಿತ್ತು. ನಮ್ಮ ಜಾತಿ ನನ್ನ ಬೈತಿದ್ದ, ಅವ್ನ ಜಾತಿ ನಾ ಬೈತಿದ್ನಿ. ದೋಸ್ತ ಮಾತಾಡಿದಕ್ಕ ನಾಲ್ಕು ಮಂದಿ ಕೂಡ ಮಾತು ಬೈದಿದ್ದ. ನೀವು ಅದನ್ನ ಕ್ರೈಮ್ ಮಾಡ್ಕೋತಾರೆ, ಹೆಂಗೆ ಎಲ್ಲಿಗೆ ಹೋಗೋದು?
ಸರ್ ಜಿಗ್
ಇನ್ನೊಬ್ಬ ಸಾರ್ವಜನಿಕ ಬೈದ್ರೆ ಅವ ಕ್ರೈಮ್. ನಾ ಕ್ಯಾಜುವಲ್ ಫ್ರೆಂಡ್ಶಿಪ್ ಇದ್ರೆ ಹೆಂಗ್ರಿ? ಇದನ್ನೇ ತಂದು ನೀವು ವಿಡಿಯೋ ಮಾಡಿ ಅದನ್ನ ಮಾಡಿ. DK Shivakumar ಅದೊಂದು ಬೇರೆ ದಾರಿಲ್ಲ ಅವಂಗ. ಅವ್ನು ಹೋರಾಟ, ಅವ್ನು ಲೀಡರ್ ಅಲ್ಲ, ಅವ್ನು ಲೀಡರ್ ಅಲ್ಲ. ಅವ್ನು ಪಂಚಾಯತಿ ಬರುವಂಥ ಲೈಕ್ ಇಲ್ಲ. ಅಡ್ಜಸ್ಟ್ಮೆಂಟ್ ರಾಜಕೀಯ MLA ಆಗಿದ್ದಾನೆ 7-8 ಸಲ. ಅವ್ನು ನೇರವಾಗಿ ನೋಡಿ ಮೊನ್ನೆ 2,70,000 ಬಿದ್ದ ಅವ್ರ ತಮ್ಮ ನೇರ ಎಲೆಕ್ಷನ್ದಾಗ. ಅವನು DK Shivakumar election ಅವ್ನು ಬೀಳ್ತಾನೆ ಎಲೆಕ್ಷನ್ ಅಂದ್ರೆ. ಅಡ್ಜಸ್ಟ್ಮೆಂಟು ಕಾಲು ಬಿದ್ದು ವೀಕ್ ಶೀಟ್ ಹಾಕ್ಸ್ಕೊಂಡು MLA ಆಗಿದ್ದಾನೆ. ಇದನ್ನು ಭಾಳ ಭಾಳ ಕಷ್ಟದಾಯಕ ಸ್ಥಿತಿ ಅದು. ಯಾಕಂದ್ರೆ ಈಗ ಯಾಕೆ ನಮ್ಮ ರಾಜ್ಯದ ನಾಯಕರು ಎಲ್ಲ ಪಕ್ಷಾತೀತ ಒಂದು ಮನವಿ ಮಾಡ್ಕೋದ್ರಿಂದ ನಮ್ಮ ಪದೇ ಪದೇ ಹೇಳ್ತಾನೆ, ಅದು ಇನ್ನೂ ಭಾಳಷ್ಟು ಅನಾಹುತ ಆಕೈತೆ. ಈಗ ನನಗಂತೂ ಪ್ರಜ್ವಲ್ ರೇವಣ್ಣ ದೇವ ಕುಟುಂಬ ಆಯ್ತು, ಇವತ್ತು ಮುನಿರತ್ನ ಮುಂದೆ ನಾಳೆ ನಿಮ್ಗೆ ಬರ್ತೈತೆ. ಅದನ್ನು ವಿಚಾರ ಮಾಡೋಣ ಅಂತ ದಯವಿಟ್ಟು ಎಲ್ಲರಿಗೂ ಕಾಂಗ್ರೆಸ್ಸಿನ 1 2 3 4 ಮಂದಿ ಸೀಟ್ ಬರ್ಬೋದು, ಯಾವ್ದಾರು ಒಂದು ಬರ್ಬೋದಲ್ಲ. ನಾವು ಕ್ಯಾಶುವಲ್ ಮಾತಾಡ್ತು, ಅದನ್ನ ವಿಡಿಯೋ ಮಾಡಿ ಕಟ್ ಆ್ಯಂಡ್ ಪೀಸ್ ಮಾಡಿ ಹೆಂಗತ್ತೆ. ನಾ ಅದಕ್ಕೆ ದಯವಿಟ್ಟು ಮನವಿ ಮಾಡ್ಕೊತಾನೆ. ಇದೊಂದು ಪ್ರಧಾನಮಂತ್ರಿ, ಕೇಂದ್ರ ಗೃಹ ಸಚಿವರು, ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೋತಾನೆ ಅಂತ CBI ಅಥವಾ ಜುಡಿಷಿಯಲ್ ಎನ್ಕ್ವೈರಿ ಕೊಡ್ಬೇಕಂತ ಮನವಿ ಮಾಡ್ಕೋತಾನೆ.
ಅಂದ್ರೆ ಈಗ ಮುಂದೆ.